ಕಾಂಗ್ರೆಸ್ ಸರ್ಕಾರ ಬಂದಾಗ ಮಹಿಳೆಯರ ಖಾತೆಗೆ ಹಣ ಹಾಕ್ತೀವಿ ಅಂತ ಏನು ತಿಳಿಸಿತ್ತೋ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಇನ್ನು ಲೋಕಸಭೆ ಚುನಾವಣೆ ಬಂದಾಗ ಸಾಕಷ್ಟು ಮಹಿಳೆಯರ ಖಾತೆಗೆ ಹಣ ಬಂದಿಲ್ಲ, ಅಂದರೆ ಹಣನೇ ಬಂದಿಲ್ಲ. ಅಷ್ಟು ಹನ್ನೊಂದನೇ ಕಂತು, ಹನ್ನೆರಡನೇ ಕಂತು, ಹದಿಮೂರನೇ ಕಂತು ಹಣನ ಬಂದಿಲ್ಲ. ಸಾಕಷ್ಟು ಜನ ಇಲ್ಲಿ ಸರ್ಕಾರ ಮಹಿಳೆಯರಾಗಿರ್ಬೋದು, ಟಿ ವಿ ಮಾಧ್ಯಮದವರಾಗಿರೋ, ನಮ್ಮ ಯೂಟ್ಯೂಬ್ ಚಾನಲ್ಸ್ ಆಗಿರ್ಬೋದು, ಎಲ್ಲ ಸರ್ಕಾರ ಅವರು ಇನ್ನೂ ಹಣ ಹಾಕಿಲ್ಲ ಮಹಿಳೆಯರ ಖಾತೆಗೆ. ಇಷ್ಟು ದಿನ ಗ್ಯಾರಂಟಿ ಕೊಡ್ತೀವಿ ಅಂದರೆ ಗ್ಯಾರಂಟಿ ನಿಲ್ಲಿಸ್ತಾ ಇದ್ದೀರ ಅಂತ ಇಲ್ಲಿ ಸರ್ಕಾರಕ್ಕೆ ಆದಷ್ಟು ಮಾಧ್ಯಮಗಳೆಲ್ಲ ಪ್ರೆಷರ್ ಮಾಡೋದ್ರಿಂದ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಖಾತೆಗೆ ಫಸ್ಟು ಹಣ ಎರಡನೇ ಖಾತೆ ಹಣ ಬಿಡುಗಡೆ ಮಾಡಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸದ್ಯದಲ್ಲೇ ಅವ್ರು ತಿಳಿಸಿದರು ಒಂದು ಸಭೆಯಲ್ಲಿ, ನಾವು ಇನ್ನು ಟೂ ಡೇಸ್ ಒಳಗೆ ನಿಮಗೆ ಮಹಿಳೆಯರ ಖಾತೆಗೆ ಹಣ ಹಾಕ್ತೀವಿ ಅಂತ ತಿಳಿಸಿದರು. ಅದೇ ಥರ ಅವರು ಸಹ ಹೇಳಿದ ತಕ್ಕನಾಗೆ ಒಂದು ದಿವಸ ಅಂದರೆ ಎರಡನೇ ದಿವಸಕ್ಕೆ ಅವರ ಹಣ ಸಾಕಷ್ಟು ಮಹಿಳೆಯರ ಖಾತೆಗೆ ಹಣ ಇಲ್ಲಿ ಜಮಾ ಆಗಿ ಬಂದಿದ್ದಾವೆ. ಫ್ರೆಂಡ್, ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಇವರೆಲ್ಲ ಸಹ ನಾವು ಖಂಡಿತವಾಗಿ ಗ್ಯಾರಂಟಿ ನಿಲ್ಲಿಸಲ್ಲ, ಹಣ ಹಾಕಿ ಹಾಕ್ತೀವಿ ಅಂತಲೂ ತಿಳಿಸಿದ್ರು. ಇಫನ್ ಪಾಸ ಹಾಯ್ ಹಾಯ್ ಅವರೇ ಅಂತಲೇ ನಿಮ್ಗೆ ತಿಳಿಸ್ತೀನಿ, ಗೊತ್ತಾಯಿತು ನಿಮಗೆ. ನಾನು ಒಂದು C M one back housing ತಾಂಡಾಗ ನೀವು ಬಂದಿಲ್ಲ, ಗೃಹಲಕ್ಷ್ಮಿ ಬಗ್ಗೆ ಮಾಹಿತಿ ಕೊಡುವಾಗ ಬಂದಿದ್ದೀರ, thanks ಅಂತ ಹೇಳ್ತೀನಿ. ಆ ಫ್ರೆಂಡ್, ಈಗ ನಾನು ಗೃಹಲಕ್ಷ್ಮಿ ಯೋಜನೆ ಏನೇ ಮಾಹಿತಿ ನಿಮಗೆ ಬಂದರೂ ಅಪ್ಡೇಟ್ ನಿಮ್ಗೆ ಕೊಡ್ಕೊಂಡು ಬರ್ತಾಯಿದ್ದೀನಿ. ಸದ್ಯಕ್ಕೆ ಈಗ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ, ಈಗ ಹನ್ನೊಂದನೇ ಕಂತಿನ ಹಣ ಎಲ್ಲರೂ ಬರ್ತಾಯಿದೆ. ಬಾಬು ಗೊತ್ತು ನಮಗೆ, ಬಾಬು ಸರ್ ಅವರೇ ನಮಗೆ ಬಾಬು ಅಂತ ಗೊತ್ತಾಯಿತು. ಬಟ್ ಇಲ್ಲಿ ಇಫನ್ ಪಾ ಬಾಬು ಪಾಸ ಅಂತ ಬರುತ್ತಲ್ಲ, ಹಾಗಾಗಿ ನನಗೆ ಚೆನ್ನಾಗಿ ಗೊತ್ತು ಬಾಬು ಅವರೇ ಅಂತ ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆ ಏನು ಹನ್ನೊಂದನೇ ಕಂತಿನ ಹಣ ಸುಮಾರು ಜಿಲ್ಲೆಗಳಿಗೆ, ಅಂದರೆ ಸಾಕಷ್ಟು ಜಿಲ್ಲೆಗಳಿಗೆ, ಎಲ್ಲ ಪ್ರತಿಯೊಂದು ಜಿಲ್ಲೆಗಳಿಗೂ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದ್ದಾವೆ. ಮಹಿಳೆಯರ ಖಾತೆಗೆ ಈಗ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಹಣ ಅವರ ಖಾತೆಗೆ ಬರೋದ್ರಿಂದ ಸಾಕಷ್ಟು ಮಹಿಳೆಯರು ಒಂಥರ ಖುಷಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಸರ್ಕಾರ ತ್ರೀ ಮಂತ್ಸು ಗೃಹಲಕ್ಷ್ಮಿ ಯೋಜನೆ ಹಣ ನಿಲ್ಲಿಸಿತ್ತು, ಈಗ ಸಡನ್ಲಿ ಹಾಕಿದ್ದಾರೆ, ಮತ್ತೆ ನಾವು ಹಣ ಹಾಕ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ರೀಸೆಂಟಾಗಿ ತಿಳಿಸಿದ್ದಾರೆ. ಈಗ ಎರಡು ಸಾವಿರ ನಂತರ ಹನ್ನೆರಡನೇ ಕಂತಿನ ಎರಡು ಸಾವಿರ ಹಾಕ್ತೀವಿ, ಅದಾದ ನಂತರ ಆಗಸ್ಟ್ ತಿಂಗಳದು ನಾವು ಸಹ ಹಣ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಸದ್ಯದಲ್ಲೇ ಇನ್ನೊಂದು ಸ್ವಲ್ಪ ದಿನ ಮತ್ತೆ ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕೋರಿಗೆ ಮತ್ತೆ ನಾವು ಎರಡು ಸಾವಿರ ರೂಪಾಯಿ ಹಾಕ್ತೀವಿ, ಅಂದರೆ ನಾಲ್ಕು ಸಾವಿರ ರೂಪಾಯಿ ಹತ್ತತ್ರ ಜಮೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಹಣೆಯಲ್ಲಿ ಅಂತಲೇ ಹೇಳ್ಬೋದು. ಮತ್ತು ಇತ್ತೀಚಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಸಾಕಷ್ಟು ಏಳು ಎಂಟು ಎಂಟು ಒಂಬತ್ತನೇ ಕಂತಿನ ಹಣ ಸಾಕಷ್ಟು ಜನ ಬಂದಿಲ್ಲ. ಅವರು ಸಹ ಹಳೆ ಕಂತಿನ ಹಣ ಪೆಂಡಿಂಗ್ ಬರುತ್ತಾ ಸಹ ಅಂತ ಸಾಕಷ್ಟು ಕೇಳಿದರು. ಸದ್ಯಕ್ಕೆ ಈಗ ಪೆಂಡಿಂಗಲ್ಲಿ ಇರೋ ಅಂಥವ್ರಿಗೂ ಸಹ ಎರಡು ಸಾವಿರ ರೂಪಾಯಿ ಬರ್ತಾಯಿದೆ. ಈಗ ಎಕ್ಸಾಂಪಲ್, ನೀನು ಎಂಟು ಒಂಬತ್ತನೇ ಕಂತಿನ ಬಂದಿಲ್ಲ, ಆದರೆ ಈ ತಿಂಗಳದು ಎರಡು ಸಾವಿರ ರೂಪಾಯಿ ಅವ್ರು ಜಮೆ ಆಗುತ್ತೆ.
ಅಂತಲೇ ಹೇಳ್ಬೋದು, ಜಮೆ ಆಗಿದೆ ಅವ್ರಿಗೆ. ಹಾಗಾಗಿ ಏನು ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ಮ ಪೆಂಡಿಂಗ್ ಇದ್ದರೂ ಸದ್ಯಕ್ಕೆ ಅದು ಪೆಂಡಿಂಗಲ್ಲಿ ಸದ್ಯಕ್ಕೆ ಹಣ ಬರ್ತಾ ಇರುತ್ತೆ ಎರಡು ಎರಡು ಸಾವಿರ ರೂಪಾಯಿ. ಸದ್ಯಕ್ಕೆ ಎರಡು ಸಾವಿರ ರೂಪಾಯಿ ಈಗ ಹಾಕಿ ನೆಕ್ಸ್ಟ್ ವೀಕಲ್ಲಿ ನಾವು ಎರಡು ಸಾವಿರ ರೂಪಾಯಿ ಹಣ ಹಾಕ್ತೀವಿ, ನಾಲ್ಕು ಸಾವಿರ ರೂಪಾಯಿ ಅಂತ ಹೇಳಿದರು. ಸದ್ಯದಲ್ಲಿ ಈಗ ಎರಡು ಸಾವಿರ ರೂಪಾಯಿ ಎಲ್ಲ ಜಿಲ್ಲೆಗಳಿಗೂ ಹಾಕೊಂಡು ಬರ್ತಾ ಇದ್ದಾರೆ. ನಾಳೆ ಮೀಟಿಂಗ್ ಇದೆ ಬನ್ನಿ ಸರ್ ಅಂತ ಕೇಳ್ತಾ ಇದ್ದಾರೆ. ಸಡನ್ಲಿ ಹೇಳಿದ್ರಿ, ಬಟ್ ಮೀಟಿಂಗು ಯಾವ ಜಾಗದಲ್ಲಿ ಮೀಟಿಂಗ್ ನಡೀತಾ ಇದೆ ಬಾಬು ಸರ್ ಅವರೇ? ಖಂಡಿತ ನಾನು ಆದಷ್ಟು ಬರೋಕ್ಕೆ ಪ್ರಯತ್ನ ಪಡ್ತೀನಿ ಮೀ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಈಗ ಗೃಹಲಕ್ಷ್ಮಿದು ಏನು ನಿಮಗೆ ಮಾಹಿತಿ ನಾನು ಕೊಡ್ತಾ ಇದ್ದೀನೋ ಅದ್ರ ಬಗ್ಗೆ ನಿಮಗೆ ಸಾಕಷ್ಟು ವಿಷಯಗಳು ನಿಮಗೆ ತಿಳಿಸ್ಕೊಂಡು ಬರ್ತಾಯಿದ್ದೀನಿ. ಏನು ನಿಮಗೆ ಗೃಹಲಕ್ಷ್ಮಿದು ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇದೆಯೋ ಖಂಡಿತವಾಗಿ ಇನ್ನು ಬರ್ದಿಲ್ದರ್ದು ಸಹ ಏನೋ ನೀವು ನಮಗೆ ಹಣ ಬಂದಿಲ್ಲ ಅಂತ ತಿಳ್ಕೊಬೇಕು. ಯಾಕೆ ಒಂದು ಬ್ಯಾಂಕಲ್ಲಿ ಇಷ್ಟು ಲಿಮಿಟೇಷನ್ ಅಂತ ಇರುತ್ತೆ, ಆ ಲಿಟಿ ಲಿಮಿಟೇಷನ್ ಮಾತ್ರ ಅವ್ರು ಹಾಕ್ತಾರೆ. ಒಂದು ದಿವಸಕ್ಕೆ ಎಕ್ಸಾಂಪಲ್ ನಮ್ಮ ಕರ್ನಾಟಕದಲ್ಲೆಲ್ಲ ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಮಾತ್ರ ಅಕೌಂಟಿಗೆ ಜಮೆ ಆಗುತ್ತೆ. ಅದ ನಂತರ ನಾಳೆ ಒಂದು ಹತ್ತು ಹದಿನೈದು ಲಕ್ಷಕ್ಕೆ ಈ ಥರ ಜಮೆ ಆಗುತ್ತೆ. ಹಾಗಾಗಿ ಒಂದು ದಿನಕ್ಕೆ ಇಷ್ಟು ಲಿಮಿಟೇಷನ್ ಇರುತ್ತೆ. ಬರ್ದಿಲ್ದವ್ರಿಗೆ ಖಂಡಿತವಾಗಿ ಇವತ್ತೆಲ್ಲ ನಾಳೆ, ನಾಳೆಲ್ಲ ನಾಡ್ದು ಈ ಥರ ಬಂದೇ ಬರುತ್ತೆ ಹಣ ಅಂತಲೇ ನಾನು ತಿಳಿಸ್ತೀನಿ. ಗೃಹಲಕ್ಷ್ಮಿ ಬಗ್ಗೆ ಸಂಪೂರ್ಣವಾಗಿ ಅಪ್ಡೇಟನ್ನು ನಾನು ಕೊಡ್ತೀನಿ ಅಂತ ಹೇಳ್ತೀನಿ. ನಿಮಗೆ ಫೋನ್ ಮಾಡಿ ತಿಳಿಸ್ತೀನಿ ಓಕೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಗೃಹಲಕ್ಷ್ಮಿ ಬಗ್ಗೆ ಅಪ್ಡೇಟು ನಾನು ಖಂಡಿತವಾಗಿ ಕೊಡ್ತೀನಿ. ಅದ್ರ ಜೊತೆಗೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕನ್ನಡ ಒನ್ ಬಿ ಎಚ್ ಬಗ್ಗೆಯೂ ಸಾಕಷ್ಟು ಮಾಹಿತಿ ನಾನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.